ನಮಸ್ಕಾರ ಸ್ನೇಹಿತರೆ, BHUVI'S RECIPES AND VLOGS ಚಾನಲ್ಗೆ ಸ್ವಾಗತ ಸ್ನೇಹಿತರೆ. ಇದು ನಾನು ಡಿಫ್ರೆಂಟಾಗಿ 5 ಸ್ಟಾರ್ ಚಿಕನ್ ಮಾಡ್ತಾಯಿದ್ದೀನಿ. ಯಾವಾಗಲೂ ಕಬಾಬು ಮತ್ತು ಬೇರೆ ಕಡೆ ಫ್ರೈ ಥರ ಎಲ್ಲ ಮಾಡ್ತಾಯಿರ್ತೀರ. ನನ್ನ ಮಕ್ಕಳು ತುಂಬ ಇಷ್ಟಪಟ್ಟು ಕೇಳಿದ್ರು ಅಂತ ಮಕ್ಳಿಗೋಸ್ಕರ ಈ ಥರ ಚಿಕನ್ ಮಾಡ್ತಾಯಿದ್ದೀನಿ. ತುಂಬ ಈಸಿ ಸ್ನೇಹಿತರೆ, ಜಾಸ್ತಿ ಇದಕ್ಕೇನು ರುಬ್ಬಬೇಕು ಅನ್ನೋದೇನಿಲ್ಲ. ಬನ್ನಿ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ದಯವಿಟ್ಟು ವಿಡಿಯೋ ನೋಡಿ ಸ್ನೇಹಿತರೆ, ಪ್ಲೀಸ್ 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 ಅಂತ ಕೇಳ್ಕೊತೀನಿ. ನೋಡಿ ಮಾಡೋ ವಿಧಾನ. ಇಲ್ಲಿ ನಾನು ಒಂದು ಅರ್ಧಕ್ಕಿಂತ ಮುಕ್ಕಾಲು ಕೆ ಜಿಯಷ್ಟು ಚಿಕನ್ ಈ ಥರ ಲೆಗ್ ಪೀಸ್ ಥರದ್ದು ಸ್ವಲ್ಪ ದಪ್ಪ ದಪ್ಪ ಇರೋದು ಪೀಸಸ್ನ ತೊಳೆದಿಟ್ಕೊಂಡಿದ್ದೀನಿ. ಇದಕ್ಕೆ 2 ಟೇಬಲ್ ಸ್ಪೂನು ಟೊಮೊಟೊ ಕೆಚಪ್ಪು, 1.5 ಟೇಬಲ್ ಸ್ಪೂನು soya sauce ಮತ್ತು 1 ಟೇಬಲ್ ಸ್ಪೂನ್ ಅರಿಶಿನ ಪುಡಿ, ಮ್ಯಾಗಿ ಮಸಾಲ 1 ಪ್ಯಾಕೆಟ್ ತೊಗೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು, 1-2 ಟೇಬಲ್ ಸ್ಪೂನು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಸ್ನೇಹಿತರೆ, 2 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದೆ. ಬನ್ನಿ, ಮತ್ತು ಇದು 1 ಟೇಬಲ್ ಸ್ಪೂನ್ ಪೆಪ್ಪರ್ ಪೌಡ್ರು, ನಾನೇ ಕುಟ್ಕೊಂಡ್ರೆ ಪೆಪ್ಪರ್ ಪೌಡ್ರು 1 ಟೇಬಲ್ ಸ್ಪೂನ್ ಇದೆ. ಬನ್ನಿ ಮಾಡೋ ವಿಧಾನ ತೋರಿಸ್ತೀನಿ. ಮೊದಲಿಗೆ ಒಂದು ಬಟ್ಲು ತೊಗೊಂಡು ನಾನು ಇದಕ್ಕೆ ನೋಡಿ, ಒಂದು ನಾನು ನಿಮಗೆ ಸ್ಪೂನಲ್ಲಿ ಅಳತೆಲೇ ತೋರಿಸ್ತಾ ಇದ್ದೀನಿ. ನೋಡಿ, ಚಿಕ್ಕದು ಟೇಬಲ್ ಸ್ಪೂನ್ ಇದು. 1.5ರಿಂದ 2 ಟೇಬಲ್ ಸ್ಪೂನು ಸೋಯಾ ಸಾಸು ಮತ್ತು 2 table spoon tomato sauce, sorry tomato ketchup ಸ್ನೇಹಿತರೆ. ನೋಡಿ, 1.5 ಟೇಬಲ್ ಸ್ಪೂನ್ ಸೋಯಾ ಸಾಸು, 2 ಟೇಬಲ್ ಸ್ಪೂನು tomato ketchup. ನಾನು ಸ್ಪೂನ್ ಅಳತೆಲೇ ನಿಮಗೆ ತೋರಿಸ್ತಾ ಇದ್ದೀನಿ ಪ್ರತಿಯೊಂದು ನಿಮಗೆ ಗೊತ್ತಾಗಲಿ ಅಂತೇಳಿ. ನಂತರ ಒಂದು ಚಿಟಿಕೆಯಷ್ಟು, ಒಂದು ಅರ್ಧ ಟೇಬಲ್ ಸ್ಪೂನ್ ಅಂದ್ಕೊಳ್ಳಿ, ಅರಿಶಿನ ಪುಡಿ ಹಾಕ್ಕೊಂಡಿದ್ದೀನಿ. ನಾನು ನೋಡಿ ನಿಧಾನಕ್ಕೆ ಎಲ್ಲನೂ ಹೇಳ್ತಾ ಇದ್ದೀನಿ ನಿಮಗೆ. ರುಚಿಗೆ ತಕ್ಕಷ್ಟು ಉಪ್ಪು, ನೀವು ಚಿಕನ್ ಎಷ್ಟು ತೊಗೊಳ್ತೀರ ನೋಡ್ಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೋಡಿದ್ರಲ್ವಾ? ನಂತರ ಇದಕ್ಕೆ 2 ಟೇಬಲ್ ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊತಾ ಇದ್ದೀನಿ. ನೋಡಿ, ನೋಡಿದ್ರಲ್ಲ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಕೈಯಲ್ಲಿ. ಈ ಥರ ಸ್ಪೂನಲ್ಲೇ ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ. ಇದಕ್ಕೆ ಇನ್ನೊಂದು ಪದಾರ್ಥ ಏನಪ್ಪ ಅಂದರೆ ಮ್ಯಾಗಿ ಮಸಾಲ ಪ್ಯಾಕೆಟ್ ಹಾಕಿಲ್ಲ ನಾನು, ಆಮೇಲೆ ಹಾಕ್ತೀನಿ ಸ್ನೇಹಿತರೆ. ಮ್ಯಾಗಿ ಮಸಾಲ ಪ್ಯಾಕೆಟ್ ಆಮೇಲೆ ಹಾಕ್ತೀನಿ. ಈ ರೀತಿ ಫುಲ್ಲು ಚೆನ್ನಾಗಿ ಸ್ಪೂನಲ್ಲಿ ಮಿಕ್ಸ್ ಆಗಬೇಕು. ಒಂದಕ್ಕೊಂದು ಟೊಮೊಟೊ ಕೆಚಪ್ಪು ಮತ್ತು ಸೋಯಾ ಸಾಸ್ ಎಲ್ಲ ಮಿಕ್ಸ್ ಆಗಬೇಕು ಉಪ್ಪು ಸಮೇತ. ಇವಾಗ ನೋಡಿ ಪೆಪ್ಪರ್ ಪೌಡ್ರ್ ಹಾಕ್ಕೊಂಡಿದ್ದೀನಿ. ಪೆಪ್ಪರ್ ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ ಫುಲ್ಲುನು. ನೋಡಿ ಈ ಥರ ತುಂಬಾ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾವು ಹೊರಗಡೆ ತೊಗೊಂಬಂದು ತಿನ್ಬೇಕಂದ್ರೆ ಇದು ಸ್ವಲ್ಪ ಕಾಸ್ಟ್ಲಿ ಅನಿಸುತ್ತೆ. ನಾವು ಮನೆಯಲ್ಲೇ ಮಾಡಿಕೊಂಡ್ರೆ ವರ್ತ್ ಅನಿಸುತ್ತೆ ಮತ್ತು ಆರೋಗ್ಯವಾಗೂ ಇರುತ್ತೆ. ಹೊರಗಡೆನೂ ಚೆನ್ನಾಗಿರುತ್ತೆ, ಬಟ್ ನಾವು ಮನೇಲಿ ಮಾಡಿಕೊಂಡ್ರೆ ಕ್ಲೀನಾಗಿರುತ್ತೆ ಅಂತ ಅಷ್ಟು ಹೇಳಿದ್ದು. ನಂತರ ಇದಕ್ಕೆ ತೊಳೆದಿಟ್ಕೊಂಡಿರೋ ಚಿಕನ್ ಹಾಕ್ಕೊತಾ ಇದ್ದೀನಿ ನಾನು. ನೋಡಿ, ಚಿಕನ್ ಹಾಕ್ಕೊಂಡಿದ್ದೀನಿ. ಚಿಕನ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊತೀನಿ. ಇದು ಒಂದಕ್ಕೊಂದು ಬೆರ್ತ್ಕೋಬೇಕೆಲ್ಲನೂ. ಸೋಯಾ ಸಾಸು, ಟೊಮೊಟೊ ಕೆಚಪ್ಪು, ಉಪ್ಪು ಎಲ್ಲ ಹಾಕ್ಕೊಂಡಿದ್ದೀವಲ್ಲ, ಒಂದಕ್ಕೊಂದು ಚೆನ್ನಾಗಿ ಬೆರ್ತ್ಕೊಬೇಕು. ಇದನ್ನು ಮಿಕ್ಸ್ ಮಾಡಿ ಮಿನಿಮಮ್ 1ರಿಂದ 1.5 ಗಂಟೆ ನೆನೆಯಕ್ಕೆ ಬಿಡಬೇಕಾಗತ್ತೆ ಸ್ನೇಹಿತರೆ. ನೋಡಿ, ಚೆನ್ನಾಗಿ ಕೈಯಲ್ಲೇ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇವಾಗ ಫೈನಲಿ ನಾನು ಇದು ಮ್ಯಾಗಿ ಮಸಾಲ ಪೌಡರ್ ಹಾಕಿಲ್ಲ, ಇವಾಗ ಹಾಕ್ತೀನಿ ಮ್ಯಾಗಿ ಮಸಾಲ ಪೌಡ್ರು. ನೋಡಿ, ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಇಟ್ಕೋಬೇಕು. ನೋಡಿ, ಮ್ಯಾಗಿ ಮಸಾಲ ಪೌಡ್ರು ಒಂದು ಪ್ಯಾಕೆಟ್ ಇವಾಗ ಹಾಕ್ತಾಯಿದ್ದೀನಿ. ಒಂದು ಪ್ಯಾಕೆಟ್ ಹಾಕ್ಬಿಟ್ಟು ಮತ್ತೆ ಮಿಕ್ಸ್ ಮಾಡಿಬಿಟ್ಟು 1.5 ಗಂಟೆ ನೆನೆಯಕ್ಕೆ ಬಿಟ್ಬಿಡ್ತೀನಿ ಸ್ನೇಹಿತರೆ. ನೋಡಿ, 1.5 ಗಂಟೆ ನೆನೆಯಕ್ಕೆ ಬಿಡ್ತೀನಿ. ಇವಾಗ ನಾನು ಆವಾಗಲೇ ನೆನೆಸಿರಲಿಲ್ಲ, ಅದು ಮುಚ್ಚಿಬಿಟ್ಟಿದೆ. ಮತ್ತೆ ತೆಗೆದ್ಬಿಟ್ಟು ಇವಾಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಮ್ಯಾಗಿ ಮಸಾಲ 1.5 ಗಂಟೆ ನೆನೆಯಕ್ಕೆ ಬಿಡೋಣ. ನಾನು ಅದಕ್ಕೆ ಒತ್ತಿ ಒತ್ತಿ 1.5 ಗಂಟೆ ನೆನೆಯಕ್ಕೆ ಬಿಡೋಣ ಅಂತ ಹೇಳ್ತಾ ಇರೋದು ಸ್ನೇಹಿತರೆ, ನಿಮ್ಗೆ ಕ್ಲೀನಾಗಿ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು. ನೋಡಿ, ಈಗ ಮುಚ್ಚಿಕ್ಬಿಟ್ಟು 1.5 ಗಂಟೆ ನೆನೆಯಕ್ಕೆ ಇಡ್ತೀನಿ ನಾನು. ಇದು 1 ಅವರ್ ಮೇಲೆ ನೆಂದ್ರೇ ಚೆನ್ನಾಗಿ ಬರೋದು ಸ್ನೇಹಿತರೆ ಚಿಕನು. ನೀವು 1 ಅವರ್ಗಳು ನೆನೆಸಿದ್ರೆ ಟೇಸ್ಟ್ ಸಿಗೋಲ್ಲ. ನಂತರ ಇದಕ್ಕೆ ಬೇರೆ ಪದಾರ್ಥ ತೋರಿಸ್ತಾ ಇದ್ದೀನಿ. ಇಲ್ಲಿ 1 ಕಪ್ಪು ಮೈದಾ, ಒಂದು ಅರ್ಧ ಕಪ್ಕಿನ ಕಮ್ಮಿ ಕಾರ್ನ್ಫ್ಲೋರು, ಕರಿಯೋಕ್ಕೆ ಎಣ್ಣೆ, ಉಪ್ಪು ಮತ್ತು ಅರಿಶಿನ ಪುಡಿ, ಇದು ಕೆಂಪು ಮೆಣಸಿನ್ಕಾಯಿ ಪುಡಿ. ಇದು ಬೇರೆ ಇದಕ್ಕೇನೇ ಬೇರೆ ಥರ ಇಂಗ್ರೀಡಿಯೆಂಟ್ಸ್ ಇದು. ನೋಡಿ, ಇದಕ್ಕೆ ಒಂದು ತಟ್ಟೆಗೆ 1 ಕಪ್ ಮೈದಾ ಹಾಕ್ಕೊಂಡಿದ್ದೀನಿ. ಆಲ್ರೆಡಿ ಅದು 1.5 ಗಂಟೆ ನೆನೆಯಕ್ಕೆ ಬಿಟ್ಟಿದ್ದೀನಿ ನಾನು. 1.5 ಗಂಟೆ ಆದಮೇಲೆ ನಿಮಗೆ ತೋರಿಸ್ತಾ ಇರೋದು ಇದು. 1 ಕಪ್ ಮೈದಾ, ಒಂದು ಅರ್ಧ ಕಪ್ಕಿನ ಕಮ್ಮಿ ಕಾರ್ನ್ಫ್ಲೋರು. ಮೈದಾ ಜಾಸ್ತಿ ಇರಬೇಕು, ಕಾರ್ನ್ಫ್ಲೋರ್ ಕಮ್ಮಿ ಇರಬೇಕು ಸ್ನೇಹಿತರೆ. ಮೈದಾದ ಪ್ರಮಾಣ ಜಾಸ್ತಿ, ಕಾರ್ನ್ಫ್ಲೋರ್ ಪ್ರಮಾಣ ಕಮ್ಮಿ. 1 ಕಪ್ ಮೈದಕ್ಕೆ ಕಾಲು ಕಪ್ಕಿನ ಜಾಸ್ತಿ, ಅರ್ಧ ಕಪ್ಕಿನ ಕಮ್ಮಿ ಕಾರ್ನ್ಫ್ಲೋರು. ಮತ್ತು 1.5 ಟೇಬಲ್ ಸ್ಪೂನ್ ಕೆಂಪೆಣ್ಸಿನ್ಕಾಯಿ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರ್ಧ ಟೇಬಲ್ ಸ್ಪೂನ್ ಅರಿಶಿನ ಪುಡಿ. ಪ್ರತಿಯೊಂದು ಪದಾರ್ಥ ನಾನು ಒತ್ತಿ ಒತ್ತಿ ಎಷ್ಟು ಹಾಕಬೇಕು ಅಂತ ಹೇಳ್ತೀನಿ ಸ್ನೇಹಿತರೆ. ನಾನು ಹೇಳೋ ಅಳತೆಯಲ್ಲಿ ನೀವು ಮಾಡಿಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಇದು 5 ಸ್ಟಾರ್ ಚಿಕನು. ಇದನ್ನು ಚೆನ್ನಾಗಿ ಈ ಥರ ಸ್ಪೂನಲ್ಲೇ ಡ್ರೈ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ, ಈಗ ಆಲ್ರೆಡಿ 1.5 ಗಂಟೆ ನೆಂದಿದೆ ಚಿಕನ್. ನೋಡಿ, ಎಷ್ಟು ಚೆನ್ನಾಗಿ ನೆಂದಿದೆ 1.5 ಗಂಟೆ. ಇದನ್ನು ಮತ್ತೊಂದು ಸತಿ ಕೈಯಲ್ಲಿ ಮಿಕ್ಸ್ ಮಾಡ್ಕೊತೀನಿ ನಾನು. ಆಲ್ರೆಡಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ, ಅದನ್ನು ತೋರಿಸ್ತೀನಿ ನಿಮಗೆ. ನೋಡಿ, ಇಲ್ಲಿ ಒಂದು ಬಟ್ಲಲ್ಲಿ ನೀರು ತೊಗೊಂಡಿದ್ದೀನಿ, ಇಲ್ಲಿ ಚಿಕನ್ ಇದೆ, ಅಲ್ಲಿ ಮೈದಾ ಕಾರ್ನ್ಫ್ಲೋರ್ ಮಿಶ್ರಣ ರೆಡಿ ಇದೆ. ಮೂರು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡಿ, 1.5 ಗಂಟೆ ನೆಂದಿರೋ ಚಿಕನು ಒಂದಕ್ಕೊಂದು ಉಪ್ಪು ಖಾರ ಎಲ್ಲ ಚೆನ್ನಾಗಿ ಇಟ್ಕೊಳ್ಳುತ್ತೆ. ಒಂದು ಪೀಸ್ ಚಿಕನ್ ತೊಗೊಂಡು ಫಸ್ಟು ಮೈದಾ ಕಾರ್ನ್ಫ್ಲೋರ್ ಮಿಶ್ರಣಕ್ಕೆ ಚಿಕನ್ ಅದ್ಕೊಳ್ಳೋಣ. ನೋಡಿ, ಇದೇ ಥರನೇ 5 ಸ್ಟಾರ್ ಚಿಕನ್ ಮಾಡೋದು. ನೀವು ಒಂದು ಸತಿ ಮನೇಲಿ ಟ್ರೈ ಮಾಡಿ ಸ್ನೇಹಿತರೆ, ಮತ್ತೆ ಮತ್ತೆ ಮಾಡ್ತೀರ, ಅಷ್ಟು ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಡಿಪ್ ಮಾಡಿ ಡ್ರೈ ಪೌಡ್ರಲ್ಲಿ, ನಂತರ ನೀರಿಗೆ ಹಾಕಿ ಒಂದು 10 ಸೆಕೆಂಡ್ ಬಿಡಬೇಕು. ನೋಡಿ, ನೀರಲ್ಲಿ 10 ಸೆಕೆಂಡ್ ನೆನೆಸಿದ್ದೀನಿ ಈ ಪೀಸ್ನ. ಮತ್ತೆ ಮೈದಾ ಕಾರ್ನ್ಫ್ಲೋರ್ ಮಿಶ್ರಣಕ್ಕೆ ಈ ಪೀಸೆ ಹಾಕಿ ಮತ್ತೆ ಡಿಪ್ ಮಾಡ್ತಾಯಿದ್ದೀನಿ. ಡ್ರೈ ಪೌಡ್ರಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ಮೈದಾ ಮತ್ತು ಕಾರ್ನ್ಫ್ಲೋರ್ಗೆ ಮಿಕ್ಸ್ ಮಾಡ್ತಾಯಿದ್ದೀನಿ. ನಾನು ಪ್ರತಿಯೊಂದು ನಿಮ್ಗೆ ಹೇಳ್ತಾನೆ ಇದ್ದೀನಿ ಸ್ನೇಹಿತರೆ, ನಿಮ್ಗೆ ಕ್ಲೀನಾಗಿ ಅರ್ಥ ಆಗಲಿ ಅಂತ. ನೋಡಿದ್ರಲ್ವಾ? ನೆಕ್ಸ್ಟ್ ಇನ್ನೊಂದು ಪೀಸ್ ತೋರಿಸ್ತೀನಿ ನಿಮಗೆ ಗೊತ್ತಾಗಲಿ ಅಂತ ಹೇಳ್ಬಿಟ್ಟು. ನೋಡಿ, ನೆಕ್ಸ್ಟ್ ಇನ್ನೊಂದು ಪೀಸ್ ಎತ್ಕೊಂಡು ಈ ಥರ ಮೈದಾ ಕಾರ್ನ್ಫ್ಲೋರ್ ಡ್ರೈ ಮಿಕ್ಸರ್ ಇದೆ, ಮಿಕ್ಸ್ ಇದೆಯಲ್ಲ, ಇದಕ್ಕೆ ಹಿಟ್ಟಿಗೆ ಒಂದು ಚಿಕನ್ ಪೀಸ್ ಈ ಥರ ಡಿಪ್ ಮಾಡ್ತಾಯಿದ್ದೀನಿ. ನಂತರ ನೀರೊಳಗೆ ಹಾಕಿ ಡಿಪ್ ಮಾಡಿದ್ದೀನಿ. ನೋಡಿ, ಒಂದು 15 ಸೆಕೆಂಡು, ಜಾಸ್ತಿ ನೆನೆಸ್ಬಾರ್ದು. ನಂತರ ತೆಗೆದು ಮತ್ತೆ ಈ ಥರ ಮೈದಾ ಮತ್ತು ಕಾರ್ನ್ಫ್ಲೋರು ಮಿಶ್ರಣಕ್ಕೆ ಮತ್ತೆ ಈ ಥರ ಹೊಳಸಿ ಡಿಪ್ ಮಾಡ್ತಾಯಿದ್ದೀನಿ. ನೋಡಿದ್ರಲ್ವಾ ಯಾವ ರೀತಿ ಆಗಿದೆ ನೀವೇ ನೋಡಿ ಗೊತ್ತಾಗುತ್ತೆ. ಆಲ್ರೆಡಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಅಂತ ಹೇಳಿದೆ. ಮೀಡಿಯಮ್ ಉರಿ ಇಟ್ಕೊಂಡೇ ಮಾಡಬೇಕು ಸ್ನೇಹಿತರೆ, ಜೋರು ಉರಿ ಮಾಡಬೇಡಿ, ಮೀಡಿಯಮ್ ಉರಿಲೇ ಮಾಡ್ತಾಯಿದ್ದೀನಿ. ನೋಡಿ, ಈಗ ಡಿಪ್ ಮಾಡಿರೋದನ್ನ ಚಿಕನ್ ಪೀಸ್ ಎಣ್ಣೆಗೆ ಹಾಕ್ತಾಯಿದ್ದೀನಿ.
ನೋಡಿದ್ರಲ್ವ, ನೀವು ಒಂದು ಸತಿ ಟ್ರೈ ಮಾಡಿ, ನಿಮ್ಮ ಮಕ್ಕಳೆಲ್ಲ ಇಷ್ಟಪಟ್ಟು ತಿಂತಾರೆ, ನೀವು ಮನೇಲೇ ಮಾಡ್ಕೋಬೋದು. ನೆಕ್ಸ್ಟ್ ಇನ್ನೊಂದು ಪೀಸ್ ಹಾಕ್ತಾಯಿದ್ದೀನಿ ನಾನು. ನೋಡಿದ್ರಲ್ವಾ, ಏನೂ ಸಿಡಿಯಲ್ಲ. ಅಕಸ್ಮಾತ್ ನೀವು ಕೈಗೆ ಸಿಡಿಯುತ್ತೆ ಅಂದರೆ ಮುಖ ಕೈ ದೂರ ಇಟ್ಕೊಂಡು ಮಾಡ್ಕೊಳ್ಳಿ. ನಮ್ಗೆ ಅಭ್ಯಾಸ ಇರೋದ್ರಿಂದ ನಾನು ಹತ್ರನೇ ಕೈ ಇಟ್ಕೊಂಡು ಮಾಡ್ಕೊತೀನಿ. ನೀವು ಅಭ್ಯಾಸ ಇಲ್ಲ ಅಂದರೆ ಸ್ವಲ್ಪ ಮುಖ ಕೈ ದೂರ ಇಟ್ಕೊಂಡು ಮಾಡ್ಕೊಳ್ಳಿ ದಯವಿಟ್ಟು ಸ್ನೇಹಿತರೆ. ಮೀಡಿಯಮ್ ಉರಿಲಿ ಇಟ್ಕೊಳ್ಳಿ. ನೋಡಿ, ಈ ಥರ ಒಂದು ಸೈಡ್ 5 ನಿಮಿಷ ಬೆಂದ ಮೇಲೆ ತಿರುವಾಕೊಂಡು ಇನ್ನೊಂದು ಸೈಡ್ 5 ನಿಮಿಷ ಬೇಯಿಸಬೇಕು. ಮೀಡಿಯಮ್ ಉರಿಲೇ ಮಾಡಬೇಕು, ಜೋರೂರಿ ಮಾಡಬೇಡಿ. ಜೋರೂರಿ ಮಾಡಿದ್ರೆ ಒಳಗಡೆ ಎಲ್ಲ ಕ್ರಿಸ್ಪಿನೆಸ್ ಬರೋಲ್ಲ. ನೋಡಿ, ಈ ಥರ ತಿರುವಾಕೊಂತೀನಿ. 5 ನಿಮಿಷ ಆದಮೇಲೆ ತಿರುವಾಕೊಂತೀನಿ. ನೋಡಿದ್ರಲ್ವಾ, 10ರಿಂದ 12 ನಿಮಿಷಕ್ಕೆ ಇದು ರೆಡಿ ಆಗಿಬಿಡುತ್ತೆ ಸ್ನೇಹಿತರೆ. ಯಾಕೆಂದರೆ ಆಲ್ರೆಡಿ 1.5 ಗಂಟೆ ನೆಂದಿರೋದ್ರಿಂದ ಬೇಗನೆ ಬೇಯುತ್ತೆ. ನೋಡಿ, ಎಷ್ಟು ಎಮ್ಮೆ ಕಾಣ್ತಿದೆ. ದಯವಿಟ್ಟು ವಿಡಿಯೋ ನೋಡಿ ಸ್ನೇಹಿತರೆ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದಾಗಿದೆ ನೋಡಿ, ತೆಗಿತಾ ಇದ್ದೀನಿ. ಎಷ್ಟು ಎಮ್ಮೆಯಾಗಿ ಎಷ್ಟು ಕ್ರಿಸ್ಪಿಯಾಗಿ ಕಾಣ್ತಾ ಇದೆ ನೀವು ನೋಡಿದ್ರಲ್ವ. ಎಷ್ಟು ಈಸಿಯಾಗಿ ಮಾಡ್ಬೋದು. ಮುಖ ಕೈ ದೂರ ಇಟ್ಕೊಂಡು ಹಾಕ್ಕೊಳ್ಳಿ. ಎಣ್ಣೆ ಹಾಕಬೇಕಾದ್ರೆ ದಯವಿಟ್ಟು ಹುಷಾರಾಗಿ ಮಾಡ್ಕೊಳ್ಳಿ. ನೋಡಿ ನೋಡಿ ತಟ್ಟೆಗೆ ಹಾಕ್ತಾಯಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತದೆ. ತುಂಬ ಚೆನ್ನಾಗಿತ್ತು ನಿಜವಾಗ್ಲೂ. ಮಕ್ಕಳೆಲ್ಲ ತುಂಬ ಇಷ್ಟಪಡ್ತಿದ್ರು, ತುಂಬ ಟೇಸ್ಟಾಗಿತ್ತು. ನಾವು ಮನೇಲಿ ಮಾಡಿಕೊಂಡ್ರೆ ಸ್ವಲ್ಪ ನಮಗೆ ಖರ್ಚು ಕಮ್ಮಿ ಅಂತ ಅನಿಸುತ್ತೆ ಸ್ನೇಹಿತರೆ. ಹೊರಗಡೆ ತುಂಬಾ ಚೆನ್ನಾಗಿರುತ್ತೆ, ಮನೇಲಿ ಸ್ವಲ್ಪ ನಮ್ಗೆ ಖರ್ಚು ಕಮ್ಮಿ ಅನಿಸುತ್ತೆ ಸ್ನೇಹಿತರೆ, ಅದರಿಂದ ಮಾಡ್ಕೊಂಡಿರೋದು. ನೋಡಿ, ಬಿಸಿ ಕೈ ಸುಡ್ತಾ ಇದೆ ನನಗೆ, ನಿಮ್ಗೆ ತೋರಿಸೋಣ ಅಂದ್ಬಿಟ್ಟು ಆಗ್ತಾಯಿಲ್ಲ, ಕೈ ಸುಡ್ತಾ ಇದೆ. ಮತ್ತು ಇನ್ನೊಂದು ಪೀಸ್ ತೋರಿಸ್ತೀನಿ ನೋಡಿ. ನೋಡಿ ಎಷ್ಟು ಎಮ್ಮೆ ಕಾಣ್ತಾಯಿದೆ ನೀವೇ ನೋಡಿ. ನೋಡಿದ್ರಲ್ವಾ, ಎಷ್ಟು ಚೆನ್ನಾಗಿ ಬಂದಿದೆ, ಎಷ್ಟು ಹೆಮ್ಮೆ ಕಾಣ್ತದೆ, ಎಷ್ಟು ಕ್ರಿಸ್ಪಿಯಾಗಿತ್ತು. ದಯವಿಟ್ಟು ಈ 5 ಸ್ಟಾರ್ ಚಿಕನ್ ವಿಡಿಯೋ ತಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೀವೊಂದು ಸಪೋರ್ಟ್ ಮಾಡಿದ್ರೆ ಎಷ್ಟೋ ಹೆಲ್ಪ್ ಆಗುತ್ತೆ ಅಂತ ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಸ್ನೇಹಿತರೆ. ಈ ವಿಡಿಯೋ ನೋಡೋದಕ್ಕೆ ತುಂಬ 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 ಧನ್ಯವಾದಗಳು. ಪ್ಲೀಸ್ ಸಪೋರ್ಟ್ ಮಾಡಿ. Thank you for watching.